Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಬಿಜೆಪಿಯ ಟಿಕೆಟ್ ಘೋಷಣೆ ಆದ ಬೆನ್ನಲ್ಲೇ, ಮೊದಲ ಹಂತದ ಅಭ್ಯರ್ಥಿಗಳು ಫೈನಲ್ ಆದ ಬೆನ್ನಲ್ಲೇ ಬೆಂಕಿ ಬಿರುಗಾಳಿ ಎದ್ದಿರುವ ಪರಿಸ್ಥಿತಿ ಎದುರಾಗಿದೆ. ಇಡೀ ಪಕ್ಷದಲ್ಲಿ ಈಗ ಆತಂಕ ಮತ್ತು ಸುನಾಮಿಯ ಕಾರ್ಮೋಡ. ಸ್ನೇಹಿತರೆ, ಪ್ರಮುಖ ನಾಯಕರೇ ಈಗ ಬಿ ಎಸ್ ವೈ ವಿರುದ್ಧ ಮತ್ತು ಬಿಜೆಪಿ ವರಿಷ್ಠರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದಕ್ಕೆ ಕಾರಣ ಟಿಕೆಟ್ ಆಕಾಂಕ್ಷಿಗಳಿಗೆ, ಟಿಕೆಟ್ ಮೇಲೆ ಕನಸನ್ನ ಇಟ್ಕೊಂಡವರಿಗೆ, ಟಿಕೆಟ್ ಮತ್ತು ಕ್ಷೇತ್ರದ ಮೇಲೆ ಒಲವನ್ನ ಇಟ್ಕೊಂಡವರಿಗೆ ಆಘಾತವಾಗಿದೆ. ಸಾಕಷ್ಟು ಜನ ನಾಯಕರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಟಿಕೆಟ್ ಕೊಟ್ಟಿಲ್ಲ, ಬದಲಾಗಿ ಹೊಸ ಮುಖಗಳನ್ನ ಮತ್ತು ತಮ್ಮ ಪ್ರತಿಷ್ಠೆಗಳನ್ನ ಪಣಕ್ಕಿಟ್ಟು ಈಗ ನಾಯಕರಿಗೆ ಟಿಕೆಟ್ ಅನ್ನ ವಂಚನೆ ಮಾಡಲಾಗಿದೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಅಲ್ಲಲ್ಲಿ ಬಂಡಾಯದ ಬೇಗುದಿ ಕೂಡ ಬಹಳಷ್ಟು ಜೋರಾಗಿದೆ. ಕೆಲವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಬೇಕು ಅಂತ ಹಠಕ್ಕೆ ಬಿದ್ರೆ, ಮತ್ತೆ ಕೆಲವು ನಾಯಕರು ಪಕ್ಷ ತೊರೆಯುವ ಮಟ್ಟಿಗೆ ಯೋಚನೆ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಸರ್ಕಸ್ಗಳ ಪೈಕಿ ಬಿಜೆಪಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತು ಸ್ಥಾನವನ್ನ ಮಾತ್ರ ಘೋಷಣೆ ಮಾಡಿತ್ತು. ಅದರಲ್ಲಿ ಎರಡು ಅಥವಾ ಮೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡುವ ಬಗ್ಗೆ ಕೂಡ ನಿಲುವನ್ನು ಹೊಂದಿತ್ತು. ಆದ್ರೆ ಉಳಿದಿರುವಂತಹ ಐದಾರು ಕ್ಷೇತ್ರಕ್ಕೆ ಹುರಿಯಾಳುಗಳು ಯಾರು ಅನ್ನೋದು ತೀರಾ ಕಗ್ಗಂಟು. ಬಹಳ ಮುಖ್ಯವಾಗಿ ಮಂಡ್ಯ, ಚಿಕ್ಕಬಳ್ಳಾಪುರದಂತ ಕ್ಷೇತ್ರಗಳು, ಕಾರವಾರದಂತ ಕ್ಷೇತ್ರ ಇದು ಬಗೆಹರಿಯದ ಸಮಸ್ಯೆಯಾಗಿ ಕಾಡ್ತಾ ಇದೆ. ಆದ್ರೆ ಇದು ಟಿಕೆಟ್ ಘೋಷಣೆಯಾಗದ ಕ್ಷೇತ್ರಗಳ ಪರಿಸ್ಥಿತಿ. ಆದ್ರೆ ಮತ್ತೊಂದು ಕಡೆ ಘೋಷಣೆ ಆಗಿರುವ ಮತ್ತು ನಿರೀಕ್ಷೆ ಇಟ್ಕೊಂಡಿರುವಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಸಂಗ್ರಾಮವೇ ಬಿಜೆಪಿಯಲ್ಲಿ ಶುರುವಾಗಿದೆ. ಎಸ್ ಸ್ನೇಹಿತರೆ, ಈಗ ಬಿಜೆಪಿಯಲ್ಲಿ ಬೇಗುದಿಗೆ ಕಾರಣವಾಗಿರುವಂತದ್ದು, ಜೊತೆಗೆ ದೊಡ್ಡ ಮಟ್ಟದ ಕ್ಲಾಶ್ಗೆ ಕಾರಣವಾಗಿರುವಂತದ್ದು ಈಶ್ವರಪ್ಪ ಅವರ ಪುತ್ರರಿಗೆ ಟಿಕೆಟ್ ವಂಚನೆ ಆಗಿರೋದು. ಸ್ನೇಹಿತರೆ, ಕಾಂತೇಶ್ ಅವರಿಗೆ ಟಿಕೆಟ್ ಸಿಗುವ ಬಗ್ಗೆ ಎಲ್ಲಾ ನಿರೀಕ್ಷೆ ಇತ್ತು. ಹಾವೇರಿ ಕ್ಷೇತ್ರದಿಂದ ಟಿಕೆಟ್ ಸಿಗುತ್ತೆ ಅಂತ. ಶಿವಮೊಗ್ಗದಲ್ಲಿ ಖಂಡಿತ ಈಶ್ವರಪ್ಪ ಅವರು ಕೇಳಿಲ್ಲ, ಬದಲಾಗಿ ಹಾವೇರಿನಲ್ಲಿ ಟಿಕೆಟ್ ಅನ್ನ ಕೇಳಿದ್ರು. ಶಿವಕುಮಾರ್ ಉದಾಸಿ ಅವರು ಯಾವಾಗ ಎಲೆಕ್ಷನ್ಗೆ ನಿಲ್ಲೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿದ್ರು. ಚುನಾವಣಾ ರಾಜಕಾರಣದಿಂದ ನಾನು ಹಿಂದೆ ಸರಿತೀನಿ ಅಂತ ಹೇಳಿದ್ರು. ಸಹಜವಾಗಿ ಕಾಂತೇಶ್ ಅವರು ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ರು. ಜೊತೆಗೆ ಕಾಂತೇಶ್ ಅವರು ಸಾಕಷ್ಟು ಬಿಸ್ನೆಸ್ ಅನ್ನ ಆ ಹಾವೇರಿಯಲ್ಲಿ ಹೊಂದಿದ್ದಾರೆ, ಶಾಲಾ ಕಾಲೇಜುಗಳನ್ನ, ಟ್ರಸ್ಟ್ ಗಳನ್ನ ಹೊಂದಿದ್ದಾರೆ. ಜೊತೆಗೆ ಸಾಕಷ್ಟು ಸ್ನೇಹಿತರ ಬಳಗ ಕೂಡ ಇದೆ. ಮಠಾಧೀಶರು, ಸ್ವಾಮೀಜಿಗಳು ಮತ್ತು ಅವರ ಕಮ್ಯುನಿಟಿಯ ಒಂದಷ್ಟು ಜನ ನಾಯಕರು ಕೂಡ ಕಾಂತೇಶ್ಗೆ ಬೆಂಬಲ ಇದೆ. ಹೀಗಾಗಿ ಕಾಂತೇಶ್ ಹಾವೇರಿನಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ವಿಶ್ವಾಸ ಇಟ್ಕೊಂಡಿದ್ರು. ಈಶ್ವರಪ್ಪ ಕೂಡ ತಮ್ಮ ಮಗನಿಗೆ ಟಿಕೆಟ್ ಕೊಡ್ತಾರೆ, ಕೊಡಿಸುವಂತ ವಿಶ್ವಾಸದಲ್ಲಿದ್ರು. ಬಹಳ ಮುಖ್ಯವಾಗಿ ಈ ಬಗ್ಗೆ ಹೈಕಮಾಂಡ್ಗೂ ಕೂಡ ಮನವಿಯನ್ನ ಸಲ್ಲಿಸಿದ್ರು. ಹೈಕಮಾಂಡ್ ಕೂಡ ಅಸ್ತು ಎಂದಿತ್ತು. ಆದ್ರೆ ಟಿಕೆಟ್ ಅನೌನ್ಸ್ ಆದಾಗ ಬಂದಿರುವಂತದ್ದು ಗುಡುಗು ಸಿಡಿಲು ಮಾತ್ರ. ಅಂದ್ರೆ ಹಾವೇರಿಯಿಂದ ತನ್ನ ಮಗ ಕಾಂತೇಶ್ ಅವರು ಟಿಕೆಟ್ ಅನ್ನ ಪಡೆದೇ ಪಡಿತಾರೆ, ಅಖಾಡಕ್ಕೆ ಇಳಿತಾರೆ ಅಂತ ಹೇಳಿ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಂತಹ ಈಶ್ವರಪ್ಪರಿಗೆ ದೊಡ್ಡ ಮಟ್ಟದ ಆಘಾತ ಎದುರಾಗಿತ್ತು. ಅದು ಬಿ ಎಸ್ ಯಡಿಯೂರಪ್ಪ ಅವರಿಂದ ಅಂತ ಅವರ ಆರೋಪ. ಬಿ ಎಸ್ ಯಡಿಯೂರಪ್ಪ ಅವರು ರಾಜ್ಯ ಕಂಡಿರುವಂತಹ ಶ್ರೇಷ್ಠ ನಾಯಕರು, ಜೊತೆಗೆ ಕೆ ಎಸ್ ಈಶ್ವರಪ್ಪ ಅವರ ಜೊತೆ ಜೊತೆಯಾಗಿ ಬೆಳೆದು ಬಂದಂತಹ ಚಡ್ಡಿ ದೋಸ್ತ್, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದಂತಹ ಗೆಳೆಯರು, ಎಲ್ಲಾ ಸಂದರ್ಭದಲ್ಲೂ ಕೂಡ ಪಕ್ಷ ಸಂಘಟನೆಯಿಂದ ಹಿಡಿದು ಆರ್ ಎಸ್ ಎಸ್ ನ ಕಾರ್ಯಕ್ರಮದಿಂದ ಹಿಡಿದು ಪ್ರತಿಯೊಂದು ಹಂತದಲ್ಲೂ ಕೂಡ ಜೊತೆ ಜೊತೆಯಾಗಿ ಬಂದಂತಹ ಗೆಳೆಯರು. ಆದ್ರೆ ಅಷ್ಟು ನಂಬಿಕೆ ಇಟ್ಕೊಂಡಂತಹ, ಅಷ್ಟು ವಿಶ್ವಾಸ ಇಟ್ಕೊಂಡಂತಹ ಯಡಿಯೂರಪ್ಪ ನನ್ನ ಮಗನಿಗೆ ಧೋಕಾ ಮಾಡಿದ್ದಾರೆ, ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದಾರೆ, ಕಾಂತೇಶ್ಗೆ ಟಿಕೆಟ್ ಕೊಡದೆ ವಂಚಿಸಿದ್ದಾರೆ ಅಂತೇಳಿ ಈಶ್ವರಪ್ಪ ಈಗ ಕಿಡಿ ಕಿಡಿ ಕಿಡಿಯಾಗಿ ಬಾಂಬ್ ನಂತೆ ಬ್ಲಾಸ್ಟ್ ಆಗಿದ್ದಾರೆ. ಸ್ನೇಹಿತರೆ, ಸಾಕಷ್ಟು ವಿಚಾರದಲ್ಲಿ ಯಡಿಯೂರಪ್ಪ ಅವರಿಗೂ ಮತ್ತು ಈಶ್ವರಪ್ಪ ಅವರಿಗೂ ದಶಕಗಳಿಂದ ಕೂಡ ಭಿನ್ನಾಭಿಪ್ರಾಯ ಇದೆ. ಅದು ನಾಯಕತ್ವದ ವಿಚಾರ ಇರ್ಬೋದು, ಕ್ಯಾಬಿನೆಟ್ ಅಲ್ಲಿ ಸಿಗುವಂತ ಅವಕಾಶ ಇರ್ಬೋದು, ಅನುದಾನ ವಿಚಾರದಲ್ಲಿ ಇರ್ಬೋದು, ಮತ್ತು ಪ್ರಾಮಿನೆಂಟ್ ನಮ್ಗೆ ಕೊಡೋದಿಲ್ಲ, ಎಲ್ಲಾದ್ರಲ್ಲೂ ಕೂಡ ಯಡಿಯೂರಪ್ಪ ಲಿಂಗಾಯತರನ್ನ ಮುಂದೆ ತರ್ತಾರೆ ಅನ್ನುವಂತ ಆಕ್ರೋಶ ಕೂಡ ಇರ್ಬೋದು. ಆದ್ರೆ ಎಲ್ಲ ಆಕ್ರೋಶಗಳು ಕೂಡ ಆಗಾಗ್ಗೆ ಬರ್ತಾ ಇತ್ತು, ಹೋಗ್ತಾ ಇತ್ತು. ಅಂತಿಮವಾಗಿ ಪಕ್ಷ ಮತ್ತು ಆ ರಾಷ್ಟ್ರದ ಹೆಸರು ಬಂದಾಗ, ಮೋದಿ ಹೆಸರು ಬಂದಾಗ ಈ ಇಬ್ಬರು ನಾಯಕರು ಜೊತೆಗೆ ಹೋಗ್ತಾ ಇದ್ರು. ಆದ್ರೆ ಈಗ ಜೊತೆ ಆಗುದಿರ್ಲಿ, ಯಡಿಯೂರಪ್ಪ ಅವರನ್ನೇ ನಾನು ಬೀದಿಗೆ ತರ್ತೀನಿ ಅಂತ ಶಪಥ ಮಾಡಿ ನಿಂತಿದ್ದಾರೆ. ಯಾಕೆ ಕಾಂತೇಶ್ಗೆ ಮೋಸ ಮಾಡಿದ್ರು, ಯಾಕೆ ತಮ್ಮ ಪುತ್ರನ್ನ ತಮ್ಮ ಕುಟುಂಬವನ್ನ ಮಾತ್ರ ಸಲಕೋದಕ್ಕೆ ಯಡಿಯೂರಪ್ಪ ಪ್ರಯತ್ನ ಮಾಡ್ತಾರೆ ಅಂತೇಳಿ ಈಶ್ವರಪ್ಪ ಇಲ್ಲಿ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೇರವಾಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಅವ್ರು ಹೇಳ್ತಾ ಇರುವಂತದ್ದು, ಹಾವೇರಿ ಟಿಕೆಟ್ ವಿಚಾರವಾಗಿ ನಾನು ಯಡಿಯೂರಪ್ಪ ಅವರನ್ನ ಕನ್ವಿನ್ಸ್ ಮಾಡಿದೆ, ಕಾಂತೇಶ್ ಕೂಡ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ರು, ಯಡಿಯೂರಪ್ಪ ಅವರ ಜೊತೆಗೆ ಈ ಬಗ್ಗೆ ಚರ್ಚೆ ಮಾಡಿದ್ರು. ಹಾವೇರಿಯಲ್ಲಿರುವಂತಹ ಪರಿಸ್ಥಿತಿ ಬಗ್ಗೆ, ಹಾವೇರಿಯಲ್ಲಿರುವಂತಹ ಚಿತ್ರಣದ ಬಗ್ಗೆ ನಾನು ಸಾಕಷ್ಟು ಚರ್ಚೆಗಳನ್ನ ಮಾಡಿದಾಗ ಯಡಿಯೂರಪ್ಪ ಭರವಸೆಯನ್ನ ಕೊಟ್ಟಿದ್ರು, ಹೈಕಮಾಂಡ್ಗೂ ಕೂಡ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಉತ್ಸಾಹನೇ ಇಲ್ಲದ, ಆಸಕ್ತಿಯೇ ಇಲ್ಲದ ಬಸವರಾಜ ಬೊಮ್ಮಾಯಿ ಅವರನ್ನ ಹಾವೇರಿಗೆ ಹಠ ಮಾಡಿ ತಂದಿದ್ದಾರೆ. ಹಾವೇರಿಗೆ ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿ ಅವರನ್ನ ಅಖಾಡಕ್ಕೆ ಇಳಿಸ್ಬೇಕು ಅಂತ ಯಡಿಯೂರಪ್ಪ ಅವರು ಪಟ್ಟಿರುವ ಪಾಡ ಅಷ್ಟಿಷ್ಟಲ್ಲ. ಸುಮಾರು ಆ ವಾರಗಟ್ಟಲೆ ಹೈಕಮಾಂಡ್ ಜೊತೆಗೆ ಡಿಸ್ಕಸ್ ಮಾಡಿದ್ದಾರೆ. ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಮನವೊಲಿಸಿದ್ದಾರೆ. ಇಷ್ಟನೇ ಇಲ್ದಿರೋ ಕ್ಯಾಂಡಿಡೇಟ್ಗೆ ಕೊಡುವ ಬದಲು ಉತ್ಸಾಹದಿಂದ ನನ್ನ ಮಗನನ್ನ ಯಾಕೆ ತೊಡೆದ್ರು, ಯಾಕೆ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅಂತೇಳಿ ಬಹಿರಂಗವಾಗಿ ಇಲ್ಲಿ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಅವ್ರಿಗಿರುವಂತದ್ದು ಸಿಟ್ಟು ಇಬ್ಬರ ಮೇಲೆ, ಒಂದು shobha karandlaje ಅವರ ಮೇಲೆ. shobha karandlaje ಅವರು ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡೋದಿಲ್ಲ ಅಂತೇಳಿ ಹೈಕಮಾಂಡ್ ಪಟ್ಟು ಹಿಡಿದಿತ್ತು. ಜೊತೆಗೆ ಚಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲೇ ಅವರಿಗೆ ಘೇರಾವ್ ಹಾಕಲಾಗಿತ್ತು, ಬಹಿರಂಗವಾಗಿ ಅವರಿಗೆ ಗೋ ಬ್ಯಾಕ್ ಶೋಭಾ ಅಂತೇಳಿ ಆಂದೋಲನ ಮಾಡಲಾಗಿತ್ತು. ಅಷ್ಟಾಗಿ ಕೂಡ ಯಡಿಯೂರಪ್ಪನವರು ತಿಂಗಳಗಟ್ಟಲೆ ಹಠ ಮಾಡಿ shobha karandlaje ಅವರಿಗೆ ಟಿಕೆಟ್ ಅನ್ನ ಕೊಡಿಸಿದ್ದಾರೆ. ಉಡುಪಿ ಚಿಕ್ಕಮಗಳೂರಿನಿಂದ ಅವರನ್ನ ಎತ್ತಿದ್ರು ಕೂಡ ಅವರಿಗೆ ಬೆಂಗಳೂರು ಉತ್ತರದಲ್ಲಿ ಅವರಿಗೆ ಪ್ಲೇಸ್ಮೆಂಟ್ ಅನ್ನ ಮಾಡಿದ್ದಾರೆ. ಶೋಭಾ ಮೇಲಿರುವಂತಹ ಈ ಆಸಕ್ತಿ, ಕಾಳಜಿ ನನ್ನ ಮಗನ ಮೇಲೆ ಯಾಕಿಲ್ಲ ಅಂತೇಳಿ ನೇರವಾಗಿ ಹೇಳಿದ್ದಾರೆ. ಹಾಗೆ ಈಶ್ವರಪ್ಪ ಅವರು ಈಗಾಗಲೇ ಗೊತ್ತಿರುವ ಹಾಗೆ ಬಹಿರಂಗವಾಗಿ ಪಕ್ಷೇತರವಾಗಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ನಾನು ಪಕ್ಷವನ್ನು ಶುದ್ಧ ಮಾಡಬೇಕು, ಆ ಬಿಜೆಪಿಯಲ್ಲಿರುವಂತಹ ಕುಟುಂಬ ರಾಜಕಾರಣ ಮತ್ತು ಜಾತಿ ರಾಜಕಾರಣವನ್ನು ದೂರ ಮಾಡಬೇಕು. ಯಡಿಯೂರಪ್ಪ ಅವರನ್ನ ಕಂಡ್ರೆ ಹೈಕಮಾಂಡ್ ಅವರು ಕೂಡ ಒಂದು ಭ್ರಮೆಯಲ್ಲಿದ್ದಾರೆ. ಆ ಲಿಂಗಾಯತಕ್ಕೆ ಒಬ್ಬರೇ ನಾಯಕರು, ಲಿಂಗಾಯತರು ಅಂತ ಹೇಳಿದ್ರೆ ಯಡಿಯೂರಪ್ಪ, ಹೀಗಾಗಿ ಆ ಭ್ರಮೆಯನ್ನ ನಾನು ದೂರ ಮಾಡ್ಬೇಕನ್ನುವಂಥದ್ದು. ಜೊತೆಗೆ ತಮ್ಮ ಇತರೆ ಲಿಂಗಾಯತ ನಾಯಕರನ್ನ ಯಡಿಯೂರಪ್ಪ ಎಲ್ಲೂ ಕೂಡ ಬೆಳೆಯೋದಕ್ಕೆ ಬಿಟ್ಟಿಲ್ಲ, ಯಾವುದೇ ಕಾರ್ಯಕರ್ತರನ್ನು ಕೂಡ ಬೆಳೆಯೋದಕ್ಕೆ ಬಿಟ್ಟಿಲ್ಲ. ಹೀಗಿರುವಾಗ ನಾನು ಎಲ್ಲಾ ಕಾರ್ಯಕರ್ತರ ಪರವಾಗಿ, ಎಲ್ಲಾ ಕಾರ್ಯಕರ್ತರ ಪ್ರತಿನಿಧಿಯಾಗಿ, ಅವರ ನೋವಿನ ಪ್ರತೀಕವಾಗಿ ನಾನು ಚುನಾವಣೆಗೆ ನಿಲ್ತೀನಿ ಅಂತೇಳಿ ಯಡಿ ಈಶ್ವರಪ್ಪ ಅವರು ಹೇಳಿದ್ದಾರೆ. ಜೊತೆಗೆ ಇಲ್ಲಿ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋ ಸೀಕ್ರೆಟ್ ಅನ್ನು ಕೂಡ ಅವರು ಬಿಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಕಟೀಲ್ ಅವರನ್ನ ಕೆಳಗಿಳಿಸಿದ ನಂತರ ಸಾಕಷ್ಟು ದಿನಗಳವರೆಗೆ ವಿಜೇಂದ್ರ ಅವರನ್ನ ಆ ಚರ್ಚೆಯಲ್ಲಿ ತಂದಿದ್ರು ಯಡಿಯೂರಪ್ಪ. ಅವರಿಗೆ ದೊಡ್ಡ ಸ್ಥಾನಮಾನ ಕೊಡಬೇಕು ಅಂತೇಳಿ ಹೈಕಮಾಂಡ್ ಜೊತೆಗೆ ಸುಮಾರು ಆರು ತಿಂಗಳ ಕಾಲ ಗುದ್ದಾಡಿದ್ದಾರೆ. ಇದನ್ನ ಈಶ್ವರಪ್ಪ ಬಹಿರಂಗ ಪ್ರಶ್ನೆ ಮಾಡಿದ್ದಾರೆ. ಯಾಕೆಂದ್ರೆ ಅವರಿಗಿಂತ ಅನುಭವಸ್ಥ, ಅವರಿಗಿಂತ ಪಂಚಮಸಾಲಿ ಲಿಂಗಾಯತರ ಬೆಂಬಲವನ್ನು ಹೊಂದಿರುವಂತಹ ಮತ್ತು ದೊಡ್ಡ ಮಟ್ಟದ ಹಿಂದೂ ಮುಖಂಡರಾಗಿ ಗುರುತಿಸಿಕೊಂಡಿರುವ ಮತ್ತು ಕಾಂಗ್ರೆಸ್ಗೆ ಟಕ್ಕರನ್ನು ಕೊಡಬಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ದೂರ ಇಟ್ಟು ವಿಜಯೇಂದ್ರ ಅವರಿಗೆ ಟಿಕೆಟ್ ಕೊಡುವಂತ, ಸಾರಿ, ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಂತ ಅನಿವಾರ್ಯತೆ ಏನಿತ್ತು? ಯಾಕೆ ಅವರಿಗೆ ಕುಟುಂಬ ರಾಜಕಾರಣದ ಮೇಲೆ ಇಷ್ಟೊಂದು ಪ್ರೀತಿ ಅನ್ನೋದನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ತನ್ನ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ ಇಷ್ಟೊಂದು ನಿರಾ ನಿರಾಸಕ್ತಿ ತೋರಿಸುವ ಇವರು ಸಿ ಟಿ ರವಿ ಅವರನ್ನು ಕೂಡ ತುಳಿಯುವ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ರಾಜ್ಯಾಧ್ಯಕ್ಷ ವಿಚಾರ ಬಂದಾಗ ಎರಡು ಆಪ್ಷನ್ ಇತ್ತು ಬಿಜೆಪಿ ಮುಂದೆ. ಒಂದು ಬಸನಗೌಡ ಪಾಟೀಲ್ ಯತ್ನಾಳ್, ನಾನು ಈಗಾಗಲೇ ಹೇಳಿದಾಗೆ ಹಿಂದೂ ಮುಖಂಡ ಮತ್ತು ದೊಡ್ಡ ಮಟ್ಟದ ಅನುಭವಿ ಕೂಡ, ಕಾಂಗ್ರೆಸ್ಗೆ ಪದೇ ಪದೇ ಎದುರಿಸುವಂತ, ನೇರವಾಗಿ ಎದುರಿಸಬಲ್ಲಂತ ಶಕ್ತಿ ಇದ್ದಂತ ವ್ಯಕ್ತಿ. ಹಾಗಿದ್ರು ಕೂಡ ಅವರನ್ನ ಕಡೆಗಣಿಸಲಾಯಿತು. ಹಾಗಾದ್ರೆ ಸಿ ಟಿ ರವಿ ವಿಚಾರಕ್ಕೆ ಬಂದ್ರು ಕೂಡ ಇಲ್ಲಿ ಅವರನ್ನ ತುಳಿಯುವ ಪ್ರಯತ್ನ ಮಾಡಿದ್ದಾರೆ. ಸಿ ಟಿ ರವಿ ಕರ್ನಾಟಕದ ಒಕ್ಕಲಿಗ ಸಮಾಜದ ಅತಿ ದೊಡ್ಡ ನಾಯಕ. ಒಕ್ಕಲಿಗರ ಸಂಖ್ಯೆ ಬಹಳ ದೊಡ್ಡದಾಗಿದೆ. ಒಕ್ಕಲಿಗರ ಪ್ರತಿನಿಧಿಯಾಗಿ ಅವರನ್ನ ಪರಿಗಣಿಸಬಹುದಿತ್ತು. ಜೊತೆಗೆ ಅವರು ಮಂತ್ರಿಯಾಗಿದ್ದಾಗಲೇ ಪಕ್ಷದ ಕರೆಗೋಸ್ಕರ, ಪಕ್ಷ ಹೇಳ್ತು ಅನ್ನೋದು ಒಂದೇ ಕಾರಣಕ್ಕೆ ಮಂತ್ರಿಗಿರಿಯನ್ನ ತ್ಯಾಗ ಮಾಡಿ ಅವರು ರಾಷ್ಟ್ರದ ಕೆಲಸಕ್ಕೆ, ಅಂದ್ರೆ ಬಿಜೆಪಿ ರಾಷ್ಟ್ರೀಯ ಕೆಲಸಕ್ಕೆ ಹೋದಂತವರು. ಗೋವಾ, ತಮಿಳುನಾಡು, ಮಹಾರಾಷ್ಟ್ರ, ಅಸ್ಸಾಂ ಈ ರೀತಿಯ ರಾಜ್ಯಗಳಲ್ಲಿ ಕೆಲಸ ಮಾಡಿದಂತ ಅನುಭವಿ. ಅವರನ್ನ ಯಾಕೆ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಒಬ್ಬ ಹಿಂದೂ ಮುಖಂಡನ್ನ ಇಲ್ಲಿ ಕಡೆಗಣಿಸಲಾಗಿದೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಸದಾನಂದ ಗೌಡ ವಿಚಾರವನ್ನು ಕೂಡ ತಂದಿದ್ದಾರೆ. ಸದಾನಂದ ಗೌಡ ಇರ್ಬೋದು, ಸಿ ಟಿ ರವಿ, ಯತ್ನಾಳ್ ಎಲ್ಲರೂ ಕೂಡ ಹಿಂದೂ ನಾಯಕರು, ಹಿಂದುತ್ವವನ್ನ ಪ್ರತಿಪಾದಿಸುವಂತ ನಾಯಕರು. ಹಾಗಾದ್ರೆ ಹಿಂದುತ್ವನ ಪ್ರತಿಪಾದಿಸುವಂತವರು ಯಡಿಯೂರಪ್ಪರಿಗೆ ಇಷ್ಟ ಆಗಲ್ವಾ ಅಥವಾ ಬಿಜೆಪಿಗೆ ಅಗತ್ಯ ಇಲ್ವಾ ಅಂತೇಳಿ ಈಶ್ವರಪ್ಪ ನೇರವಾಗಿ ಕಿಡಿಕಾರಿದ್ದಾರೆ. ಒಟ್ಟಾರೆ ಕುಟುಂಬ ಕುಟುಂಬ ರಾಜಕಾರಣಕ್ಕೆ ನಾನಿಲ್ಲಿ ಅಂತ್ಯ ಆಡ್ಬೇಕು ಅಂತ ಹೇಳಿ ಅವರು ಪ್ರಯತ್ನ ಮಾಡ್ತಿರೋದು. ಇನ್ನು ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡ್ತಿರೋ ಬಗ್ಗೆ ಕೂಡ ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಪ್ರತಾಪ್ ಸಿಂಹ ಅವರನ್ನ ಆ ಬೆಳಿಲಿಕ್ಕೆ ಬಿಡಬಾರದು. ಪ್ರತಾಪ್ ಸಿಂಹ ಅವರು ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಅಥವಾ ರಾಷ್ಟ್ರ ರಾಜಕಾರಣಕ್ಕೆ ಬಂದ್ರೆ ಖಂಡಿತವಾಗಿ ಅವರ ಕುಟುಂಬಕ್ಕೆ ಸಮಸ್ಯೆ ಆಗುತ್ತೆ. ಕುಟುಂಬ ರಾಜಕಾರಣದಲ್ಲಿ ಪ್ರತಾಪ್ ಸಿಂಹ ವಿಜೇಂದ್ರ ಅವರಿಗೆ ಟಕ್ಕರ್ ಕೊಡ್ತಾರೆ, ಹಾಗಾಗಿ ಅವರನ್ನ ಹೆಚ್ಚು ಪ್ರಭಾವಿಯಾಗೋದಕ್ಕಾಗ್ಲಿ ಬೆಳೆಯೋದಕ್ಕೆ ಬಿಡಬಾರ್ದು ಅಂತೇಳಿ ಟಾರ್ಗೆಟ್ ಮಾಡಲಾಗಿದೆ ಅಂತೇಳಿ ಈಶ್ವರಪ್ಪ ಹೇಳಿರುವಂತದ್ದು. ಸ್ನೇಹಿತರೆ, ಇನ್ನು ಈಶ್ವರಪ್ಪ ಅವರು ಬಹಿರಂಗವಾಗಿ ತಾನು ಅಖಾಡಕ್ಕೆ ಇಳಿತಿರೋದ್ರ ಬಗ್ಗೆ ಈಗಾಗಲೇ ಹೈಕಮಾಂಡ್ ಕೂಡ ರೀಚ್ ಆಗಿದೆ. ಬಿಜೆಪಿಯ ಚುನಾವಣಾ ಉಸ್ತುವಾರಿ ಅಧಿಕಾರಿಗಳು ಕೂಡ ಈಶ್ವರಪ್ಪ ಅವರ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅವರ ಮನೆಗೆ ಬಂದಿದ್ದಾರೆ, ಸೀದಾ ಅವರ ನಿವಾಸದಲ್ಲಿ ಸಾಕಷ್ಟು ಹೊತ್ತು ಚರ್ಚೆಗಳನ್ನ ಕೂಡ ಮಾಡಿದ್ದಾರೆ. ಆದ್ರೆ ನೇರವಾಗಿ ಈಶ್ವರಪ್ಪ ಹೇಳಿದ್ದಾರೆ, ನಾನು ಆ ಚುನಾವಣೆ ಅಧಿಕಾರಕ್ಕೋಸ್ಕರ ಆಗ್ಲಿ ಅಥವಾ ಬೇರೆ ಯಾವುದೇ ಕೆಲಸಕ್ಕಾಗ್ಲಿ ನಾನು ಉದ್ದೇಶ ಇಟ್ಕೊಂಡು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇಲ್ಲ. ಎರಡು ಉದ್ದೇಶ, ಒಂದು ಕುಟುಂಬ ರಾಜಕಾರಣವನ್ನ ನಾಶ ಮಾಡಬೇಕು ಮತ್ತು ಈ ಪಕ್ಷವನ್ನ ಶುದ್ಧ ಮಾಡಬೇಕು, ಎಲ್ಲಾ ಕಾರ್ಯಕರ್ತರ ನೋವಿಗೆ ಒಂದು ಧ್ವನಿಯಾಗಿ ನಾನು ನಿಲ್ಲಬೇಕು ಅಂತ ನೇರವಾಗಿ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ಹೈಕಮಾಂಡ್ಗೆ ಯಾವ ರೀತಿ ರೀಚ್ ಆಗುತ್ತೋ ಗೊತ್ತಿಲ್ಲ, ಹೈಕಮಾಂಡ್ ಇದನ್ನ ಯಾವ ರೀತಿ ಮುಂದಿನ ದಿನದಲ್ಲಿ ಇದಕ್ಕೆ ಸ್ಪಂದಿಸುತ್ತೋ ಗೊತ್ತಿಲ್ಲ. ಆದ್ರೆ ಈಶ್ವರಪ್ಪ ಮಾರ ಈಶ್ವರಪ್ಪ ಮಾತ್ರ ನೇರವಾಗಿ ಇದಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಇನ್ನು ಅಲ್ಲಿನ ವಸ್ತುಸ್ಥಿತಿ ನೋಡೋದಾದ್ರೆ ಈಶ್ವರಪ್ಪ ಅವರು ಖಂಡಿತವಾಗಿ ರಾಘವೇಂದ್ರ ಅವರಿಗೆ ಟಕ್ಕರನ್ನ ಕೊಡೋದಕ್ಕೆ ಎಲ್ಲಾ ರೀತಿಯಲ್ಲೂ ಸಮರ್ಥರಾಗಿದ್ದಾರೆ. ಯಾಕೆಂದ್ರೆ ಒಂದು ತಳಮಟ್ಟದ ಕಾರ್ಯಕರ್ತರು ಯಡಿಯೂರಪ್ಪ ಪರವಾಗಿ ಆಗ್ಲಿ ಅಥವಾ ರಾಘವೇಂದ್ರ ಪರವಾಗ್ಲಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟ. ಅವರನ್ನ ಸ್ಥಳೀಯ ನಾಯಕರನ್ನ ಕಡೆಗಣಿಸಿದ್ದಾರೆ ಮತ್ತು ಎಲ್ಲಾ ರೀತಿಯಲ್ಲೂ ಕೂಡ ತುಳಿಯಲ್ಪಟ್ಟಂತವರು ಈಗ ತಿರುಗಿ ಬಿದ್ದಿದ್ದಾರೆ ಅನ್ನುವಂಥದ್ದು ಒಂದು. ಅಲ್ಲಿರುವಂತಹ ಸ್ಥಳೀಯ ಮಠಾಧೀಶರು, ಸ್ವಾಮೀಜಿಗಳು ಕೂಡ ಯಡಿಯೂರಪ್ಪ ಅವರ ವಿರುದ್ಧವೇ ಇದ್ದಾರೆ ಅನ್ನುವಂಥದ್ದು ಕೂಡ ಸತ್ಯ. ಜೊತೆಗೆ ಕುರುಬ ಸಮಾಜ ಕೂಡ ಶಿವಮೊಗ್ಗದಲ್ಲಿ ಬಲಾಢ್ಯವಾಗಿದೆ. ಒಕ್ಕಲಿಗರು ಕೂಡ ಈ ಯಡಿಯೂರಪ್ಪ ವಿರುದ್ಧವೇ ಇರೋದ್ರಿಂದ ಇಲ್ಲಿ ಈಶ್ವರಪ್ಪ ಅವರ ಕೈ ಮೇಲಾಗೋದಕ್ಕೂ ಅವಕಾಶ ಇದೆ. ಆದ್ರೆ ಕ್ಲೈಮ್ಯಾಕ್ಸ್ ಇನ್ನೂ ಕೂಡ ಬಾಕಿ ಇದೆ. ಯಾಕಂದ್ರೆ ಈಶ್ವರಪ್ಪ ಅವರು ಸದಾ ಪಕ್ಷ, ಪಾರ್ಟಿ, ವಸಿಷ್ಠ ವರಿಷ್ಠರ ಮಾತಿಗೆ ಬೆಲೆ ಕೊಡುವಂತ ವ್ಯಕ್ತಿ. ಒಂದೊಮ್ಮೆ ಅಮಿತ್ ಶಾ ಅಥವಾ ನಡ್ಡಾ ಅಥವಾ ಮೋದಿಯಿಂದ, ಇನ್ನೊಮ್ಮೆ ಮೋದಿ ಕೂಡ ವಿಡಿಯೋ ಕಾಲ್ ಮಾತಾಡಿದ್ದನ್ನ ನೀವು ಗಮನಿಸಬಹುದು. ಮೋದಿಯಿಂದಲೇ ಖುದ್ದು ಏನಾದ್ರೂ ಸಂದೇಶ ಬಂದ್ರೆ ಕೋಪ ತಣಿಯುತ್ತಾ? ಆದ್ರೆ ಎಂ ಎಲ್ ಸಿ ಸ್ಥಾನ ಬೇಡ ನನಗೆ, ಕಾಂತೇಶ್ಗೆ ಯಾವುದೇ ಕಾರಣಕ್ಕೂ ಎಂ ಎಲ್ ಸಿ ಸ್ಥಾನ ಭಿಕ್ಷೆ ಅಂತ ಕೊಡಬೇಡಿ, ನಾನು ನೇರವಾಗಿ ಸ್ಪರ್ಧೆ ಮಾಡಿ ಗೆದ್ದು ನನ್ನ ತಾಕತ್ತನ್ನ ತೋರಿಸ್ತೀನಿ ಅಂತ ಗುಟ್ರ ಹಾಕಿದ್ದಾರೆ. ಆದ್ರೆ ಹೈಕಮಾಂಡ್ ನಿಂದ ಏನಾದ್ರೂ ಸೂಚನೆ ಬಂದ್ರೆ ಹಿಂದೆ ಸರಿತಾರ ಅಂತ ಹೇಳಿ ಒಂದು ಪ್ರಶ್ನೆ. ಎಲ್ಲದಕ್ಕೂ ಕೆಲವು ದಿನದಲ್ಲಿ ಉತ್ತರ ಸಿಗುತ್ತೆ. ನಾಮಿನೇಷನ್ ಕೂಡ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಅಷ್ಟರಲ್ಲಿ ಬಿಜೆಪಿ ಈ ಎಲ್ಲಾ ಸಮಸ್ಯೆಗಳಿಗೆ ಬಗೆಹರಿಸ್ಕೊಂಡ್ರೆ ಮಾತ್ರ ಮುನ್ನೋಗೋದಕ್ಕೆ ಸಾಧ್ಯ. ಅದರ ಹೊರತಾಗಿ ಖಂಡಿತವಾಗಿ ದೊಡ್ಡ ಮಟ್ಟದ ಪೆಟ್ಟನ್ನು ತಿನ್ನುತ್ತೆ. ರಾಜ ಹುಲಿ ಖ್ಯಾತಿಯ ಯಡಿಯೂರಪ್ಪ ಅವರಿಗೂ ಕೂಡ ಇದು ಮುಖಭಂಗದ ಪ್ರಶ್ನೆ. ನಿಮ್ಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಅಥವಾ ಬೇರೆ ಯಾವ್ದಾದ್ರು ಸ್ಟೋರಿ ನಿರೀಕ್ಷೆ ನೀವು ಮಾಡ್ತಾ ಇದ್ರೆ ದಯವಿಟ್ಟು ಅದನ್ನು ಕೂಡ ತಿಳಿಸಿ. ಧನ್ಯವಾದಗಳು.